Yogī yuñjīta satatam ātmānaṁ rahasi sthitaḥ ಏಕಾಕೀ ಯತಚಿತ್ತಾತ್ಮಾ ನಿರಾಶೀರಪರಿಗ್ರಹಃ. ಯೋಗಿ ಎರಡು ದೀರ್ಘ, ಯುಂಜೀತ ಯುಂಜೀತ ಸತತಂ ಯೋಗಿ ಯುಂಜೀತ ಸತತಂ ಆತ್ಮಾನಂ, ಆ ದೀರ್ಘ ಬಂದು ನಂತರ ಆಘಾತ, ಆತ್ಮಾನಂ ರಹಸಿ ಸ್ಥಿತಃ, ರಹಸಿ ನಲ್ಲಿ ಸಿ ರಸ್ವ ಅದ್ರ ಮೇಲೆ ಆಘಾತ ಬರಬೇಕು. ರಹಸಿ ಸ್ಥಿತಃ ಏಕಾಕಿ, ಮೂರೂನು ದೀರ್ಘ ಇದೆ. ಏಕಾಕಿ ಯತಚಿತ್ತಾತ್ಮ ಯತಚಿತ್ತಾತ್ಮ ನಿರಾಶೀರಪರಿಗ್ರಹಃ. ನಿರಾಶೀ ಇಲ್ಲಿ ರಾ ಮತ್ತೆ ಶಿ ಎರಡು ದೀರ್ಘ. ನಿರಾಶೀರಪ ರಿಗ್ರಹ ಪರಿಗ್ರಹ, ರಿ ಮೇಲೆ ಆಘಾತ, ಮುಂದೆ ಗ್ರ ಬಂದ ಕಾರಣ ಹ ನಂತರ ವಿಸರ್ಗದ ಉಚ್ಚಾರಣೆ ಮತ್ತೊಮ್ಮೆ ಹ ಎಂದು ಬರಬೇಕು. ನಿರಾಶೀರ ಪರಿಗ್ರಹ, ಈ ರೀತಿ ಎರಡು ಹ ಸ್ಪಷ್ಟವಾಗಿ ಕೇಳಿಸ್ಬೇಕು. ನೋಡೋಣ ಪೂರ್ತಿ ಶ್ಲೋಕ. Yogī yuñjīta satatam ātmānaṁ rahasi sthitaḥ ಏಕಾಕೀ ಯತಚಿತ್ತಾತ್ಮಾ ನಿರಾಶೀರಪರಿಗ್ರಹಃ. ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾಸನಮಾತ್ಮನಃ ನಾತ್ಯುಚ್ಛ್ರಿತನ್ನಾತಿನೀಚಂ ಚೈಲಾಜಿನಕುಶೋತ್ತರಂ. ಶುಚೌ ಚೌ ಇಲ್ಲಿ ದೀರ್ಘ, ಶುಚೌ ದೇಶೇ ದೇಶೇ ಎರಡು ದೀರ್ಘ, ಶೇ ದೀರ್ಘ ಬಂದು ಅದ್ರ ಮೇಲೆ ಆಘಾತ ಬರಬೇಕು. ದೇಶೇ ಪ್ರತಿಷ್ಠಾಪ್ಯ ಪ್ರತಿಷ್ಠಾಪ್ಯ ಸ್ಥಿರ ಮಾಸನಮಾತ್ಮನಃ ಸ್ಥಿರಮಾಸನಮಾತ್ಮನಃ। ನಾತ್ಯುಚ್ಛ್ರಿತನ್ ನಾತ್ಯುಚ್, ಇಲ್ಲಿ ನಾ ದೀರ್ಘ ಬಂದು ಆಘಾತ, ನಾತ್ಯು ಆದ ನಂತರ ಅರ್ಧ ಚ ಇದೆ, ನಾತ್ಯುಚ್ ಛ್ರಿತನ್ ಛ್ರಿತನ್, ಇಲ್ಲಿ ಛ್ರಿ ಛ್ರಿ ಸ್ಪಷ್ಟವಾಗಿ ಕೇಳಿಸ್ಬೇಕು, ಛ್ರಿತನ್ ನಾತ್ಯುಚ್ಛ್ರಿತನ್ ನಾತ್ಯುಚ್ಛ್ರಿತನ್ ನಾತಿ ನೀಚೈ ನಾತಿ ನೀಚೈ. ಇಲ್ಲಿ ನಾತಿ ನೀ ಮುಂದಿನ ನೀ ದೀರ್ಘ, ಚ ನಂತರ ಬಂದಿರೋ ಅನುಸ್ವಾರದ ಉಚ್ಚಾರಣೆ ಚ ವರ್ಗದ ಅನುನಾಸಿಕದ ರೀತಿ. ಮುಂದಿನ ಶಬ್ದ ಚೈಲಾಜಿನ ಚದಿಂದ ಪ್ರಾರಂಭ ಆಗ್ತಾ ಇದೆ, ಅದಕ್ಕಾಗಿ ನಾತಿ ನೀಚೈ ಚೈಲಾಜಿನ ಚೈಲಾ ಲಾ ದೀರ್ಘ ಚೈ ದೀರ್ಘ ಲಾ ದೀರ್ಘ ಚೈಲಾಜಿನ ಕುಶೋತ್ತರಂ ಕುಶೋತ್ತರಂ ತಕೆ ತದ್ ಒತ್ತಿದೆ ಕುಶೋತ್ತರಂ. ನೋಡೋಣ ಪೂರ್ತಿ ಶ್ಲೋಕ. ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾಸನಮಾತ್ಮನಃ ನಾತ್ಯುಚ್ಛ್ರಿತನ್ನಾತಿ ನೀಚೈ ಚೈಲಾಜಿನಕುಶೋತ್ತರಂ. ತತ್ರೈಕಾಗ್ರಂ ಮನಃ ಕೃತ್ವಾ ಯತಚಿತ್ತೇಂದ್ರಿಯಕ್ರಿಯಃ ಉಪವಿಶ್ಯಾಸನೇ ಯುಂಜ್ಯಾದ್ ಯೋಗಮಾತ್ಮವಿಶುದ್ಧಯೇ. ತತ್ರೈಕಾಗ್ರಂ ತತ್ರೈ ತ ಮೇಲೆ ಆಘಾತ, ಐಕಾರ ಇದೆ ಮುಂದೆ. ತತ್ರೈಕಾಗ್ರಂ ಕಾ ದೀರ್ಘ ಬಂದು ನಂತರ ಆಘಾತ. ಕಾಗ್ರಂ ಮನಃ ಕೃತ್ವಾ ವಿಸರ್ಗದ ಉಚ್ಚಾರಣೆ ಅರ್ಧ ಖ ರೀತಿ, ಕೃ ಮೇಲೆ ಆಘಾತ. ಮನಃ ಕೃತ್ವಾ ಯತಚಿತ್ತೇಂದ್ರಿಯಕ್ರಿಯಃ ಯತಚಿತ್ತೇಂದ್ರಿ ಇಲ್ಲಿ ತಕೆ ತದ್ ಹೊತ್ತಿದೆ. ಯತಚಿತ್ತೇಂದ್ರಿಯಕ್ರಿಯಃ ಯ ಮೇಲೆ ಆಘಾತ. ಯಕ್ರಿಯಃ ಉಪವಿಶ್ಯಾಸನೇ ವಿ ಮೇಲೆ ಆಘಾತ. ಉಪವಿಶ್ಯಾಸನೇ ಯುಂಜ್ಯಾದ್ ಯುಂಜ್ಯಾದ್ ಯು ನಂತರ ಬಂದಿರೋ ಅನುಸ್ವಾರದ ಉಚ್ಚಾರಣೆ ಚ ವರ್ಗದ ಅನುನಾಸಿಕ ಯ ರೀತಿ, ಮುಂದೆ ಅರ್ಧ ಜ ಪೂರ್ತಿ ಯ ಈ ಸಂಯುಕ್ತಾಕ್ಷರ ಬಂದಿದೆ. ಯುಂಜ್ಯಾದ್ ಯೋಗಮಾತ್ಮ ವಿಶುದ್ಧಯೇ. ಶೂ ಮೇಲೆ ಆಘಾತ, ಕೊನೆಗೆ ಯೇ ವ್ಯಂಜನ ಯ ಏಕಾರದೊಂದಿಗೆ ಸ್ಪಷ್ಟವಾಗಿ ಕೇಳಿಸ್ಬೇಕು. ಯೋಗಮಾತ್ಮ ವಿಶುದ್ಧಯೇ. ನೋಡೋಣ ಪೂರ್ತಿ ಶ್ಲೋಕ. ತತ್ರೈಕಾಗ್ರಂ ಮನಃ ಕೃತ್ವಾ ಯತಚಿತ್ತೇಂದ್ರಿಯಕ್ರಿಯಃ ಉಪವಿಶ್ಯಾಸನೇ ಯುಂಜ್ಯಾದ್ ಯೋಗಮಾತ್ಮವಿಶುದ್ಧಯೇ.